ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ನಂದು ಎಲ್ಲ ಆರಾಮಾಗಿ ನಡೀತಾ ಇದೆ. ಮನೇಲೆಲ್ಲ ಚೆನ್ನಾಗಿದ್ದಾರಾ? ನಾನು ಮೊನ್ನೆ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಸ್ಟೇಟಸ್ ಹಾಕಿದ್ದೆ, ಇದೇ ಆ್ಯಂಗಲಲ್ಲಿ ಈ ಪಾರ್ಟ್ ಮಾತ್ರ ಫೋಟೋ ಹೊಡೆದ್ಬಿಟ್ಟು ಈ ಗಾಡಿ ಯಾವುದು ಅಂತ ಗೆಸ್ ಮಾಡಿ ಅಂತ ಕೇಳಿದೆ. ಎಷ್ಟೊಂದು ಜನ ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ. ಇವಾಗ ನಾನು ಗಾಡಿ ಓಡಿಸ್ತಾ ಇರೋದು ಯಾವುದಂದ್ರೆ Suzuki GSX-8R, around 800cc motor cycle ಇದು. ಇದ್ರದ್ದೊಂದು ಕಾಂಟ್ಯಾಕ್ಟ್ ಕೊಟ್ಬಿಡ್ತೀನಿ. ನೀವು ಅನ್ಕೊಂತ ಇರ್ತೀರ, ಏನು ಗುರು ಇದನ್ನ ಹಾಕೊಂಡ್ಬಿಟ್ಟಿದೆ ಸಡನ್ ಆಗಿ, ತೊಗೊಳೋ ಪ್ಲಾನ್ ಏನಾದ್ರು ಇದೆಯಾ, ತೊಗೊಂಡಿದ್ಯಾ ಅಂತ ಪ್ರಶ್ನೆಗಳಿರುತ್ತೆ ನಿಮಗೆ. ಕಾಂಟ್ಯಾಕ್ಟ್ಸ್ ಕೊಡ್ತೀನಿ ನಿಮಗೆ. ಏನಂತ ಮ್ಯಾಟ್ರ್ ಅಂದರೆ, ನಾನು ಶಿವಾನಂದ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ನನಗೆ V-Strom 800 DE ಕೊಡಿ, ನನಗೆ ಟೆಸ್ಟ್ ರೈಡ್ಗೆ ಒಂದು ಸ್ವಲ್ಪ ಓಡಿಸ್ಬಿಟ್ಟು ಎಲ್ಲ ಕಡೆ ಹೈವೇನಲ್ಲಿ ನೋಡಬೇಕು ಗಾಡಿ ಹೇಗಿದೆ ಅಂದ್ಬಿಟ್ಟು. ಏನಕ್ಕಂದ್ರೆ ನೆಕ್ಸ್ಟು ಬೇರೆ ಲಾಂಗ್ ರೈಡ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನಾನು ಅದಕ್ಕೆ ಯಾವ್ದಾದ್ರು ಒಂದು ದೊಡ್ಡ ADV ಯಾವ್ದಾದ್ರು ತೊಗೊಳೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ನನ್ನ ಮೈಂಡಿಗೆ ಫಸ್ಟ್ ಬಂದಿದ್ದು V-Strom 800 DE, ಆಮೇಲೆ ಟ್ರಾನ್ಸಾಲ್ಪ್. ಅದಕ್ಕೆ ಫಸ್ಟು V-Strom 800 DE ಓಡಿಸೋಣ ಅಂತ ಪ್ಲ್ಯಾನ್ ಮಾಡಿದೆ. ಆದರೆ ಅವರು ಅದೇನೋ ಟೈರ್ ಏನೋ ಚೇಂಜ್ ಮಾಡಬೇಕು, ಹಾಗೆ ಕೊಟ್ಟರೆ ಚೆನ್ನಾಗಿರಲ್ಲ, ಟೈರ್ ಚೇಂಜ್ ಮಾಡ್ಕೊಡ್ತೀನಿ, ಆದರೆ ನನ್ನ ಹತ್ರ GSX-8R ಇದೆ, ಅದನ್ನು ಒಂದ್ಸರಿ ಓಡಿಸ್ ನೋಡಿ ಅಂತ ಹೇಳಿದ್ರು. ಅದನ್ನೇ ಇವತ್ತು ಓಡಿಸ್ತಾ ಇದ್ದೀನಿ. ಟ್ರಾಫಿಕಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಓಡಿಸ್ತೆ ಗುರು ಅಷ್ಟೊತ್ತಿಂದ. ಏನು ಗುರು ಇದು ಗಾಡಿ ಬಟರ್ ಬಟರ್ ಇದ್ದಂಗೆ ಇದೆಯಲ್ಲ ಗುರು. ಈ ಗಾಡಿನ ಪ್ರಾಪರ್ ಆಗಿ ರಿವ್ಯೂ ಮಾಡೋಣ ಬನ್ನಿ. ಹೈವೇನಲ್ಲಿ ಇನ್ನೂ ಓಡಿಸಿಲ್ಲ, ಇವಾಗ ಹೈವೇಗೆ ಎತ್ಕೊಂಡು ಹೋಗೋಣ. ಅಲ್ಲಿ ಕೂಡ ಗಾಡಿ ಹೇಗೆ ಬಿಹೇವ್ ಮಾಡುತ್ತೆ ಅಂತ ಚೆಕ್ ಮಾಡೋಣ. ಇದು ಬಂದ್ಬಿಟ್ಟು ಆಕ್ಚುಲಿ ಸ್ಪೋರ್ಟ್ಸ್ ಟೂರರ್ ಗುರು ಗಾಡಿ. ಇದು ಸ್ಪೋರ್ಟ್ಸ್ ಬೈಕು ಅಲ್ಲ, ನೇಕೆಡ್ ಬೈಕು ಅಲ್ಲ, ಸೆಂಟ್ರಲ್ ಬರೋ ಸ್ಪೋರ್ಟ್ಸ್ ಟೂರರ್. ಇವಾಗ ಯಾರಿಗೆ ಫೇರಿಂಗ್ ಇರೋ ಬೈಕ್ ತುಂಬ ಇಷ್ಟ ಇರುತ್ತೆ, ಆದರೆ ಅವರು ಜಾಸ್ತಿ ಲೀನ್ ಮಾಡ್ಕೊಂಡು ಓಡಿಸೋದಕ್ಕಾಗಲ್ಲ. ಆದರೆ ಅದೇ ಥರ ಬೈಕ್ನಲ್ಲೇ ನಾನು ಲಾಂಗ್ ರೈಡ್ಸ್ ಮಾಡಬೇಕು, ಎಲ್ಲ ಕಡೆ ಸಿಟಿನಲ್ಲೂ ಓಡಾಡಿಸ್ಬೇಕು ಅನ್ನೋರಿಗೆ ಆ ಅಗ್ರೆಸಿವ್ ರೈಡಿಂಗ್ ಪಾಸ್ಚರ್ನ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಬಿಟ್ಟು ನೇಕೆಡ್ ಗಾಡಿಗಿಂತ ಸ್ವಲ್ಪ ಸ್ವಲ್ಪ ಮುಂದೆ ಲೀನ್ ಕೊಟ್ಟು ಫೇರಿಂಗ್ ಇಟ್ಟು ತಗೋ ಗುರು, ನಿನಗೆ ಸ್ಪೋರ್ಟ್ಸ್ ಟೂರರ್ ಇದೆ, ನೀನು ಫೇರಿಂಗ್ ಇರೋ ಬೈಕೇನೆ, ವಿಂಡ್ ಬ್ಲಾಸ್ಟು ಅಷ್ಟು ಇರೋದಿಲ್ಲ ನಿನಗೆ ಈ ಬೈಕ್ನಲ್ಲಿ, ಎತ್ಕೊಂಡು ಏನು ಬೇಕಾರ ಮಾಡ್ಕೋ ಅಂತ ಬ್ರ್ಯಾಂಡ್ಗಳು ಲಾಂಚ್ ಮಾಡ್ತಾರೆ. ಅದೇ ಥರನೇ ಸುಜುಕಿ ಅವರು ಇದನ್ನ ಲಾಂಚ್ ಮಾಡಿದ್ದಾರೆ. ಸ್ಪೋರ್ಟ್ಸ್ ಟೂರರ್ ಅಂದ್ರೆ ಅದೇ ಅರ್ಥ. ಇದ್ರದ್ದು ವೆಯ್ಟ್ ಬಂದಿಗ್ರು 232 ಕಿಲೋಸ್ ಇದೆ. ಏನು ವೆಯ್ಟೇ ಫೀಲ್ ಆಗಲ್ಲ, ಒಳ್ಳೆ ಪೇಪರ್ ಇದ್ದಂಗಿದೆ ಗುರು ಗಾಡಿ ಮಾತ್ರ. ಆಮೇಲೆ ಪವರ್ ಏನ್ ಕಿಕ್ಕಿನ ಆಗುತ್ತೆ ಗೊತ್ತಾ, ಇದು ಇನ್ಸ್ಟ್ಯಾಂಟು. ಆ ಟಾರ್ಕ್ ಇದೆಯಲ್ಲ ಸರಿಗಿದೆ ಮಾತ್ರ. 78 NM torque ಇದೆ. ಸುಜುಕಿ ಅವ್ರ ವೆಬ್ಸೈಟಲ್ಲಿ ಎಲ್ಲೂ ಅವ್ರ ಗಾಡಿಗಳದ್ದು ಹಾರ್ಸ್ ಪವರೇ ರಿವೀಲ್ ಮಾಡಲ್ಲ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಆದರೆ ಇದ್ರದ್ದು ಆ್ಯಕ್ಚುಯಲ್ ಹಾರ್ಸ್ ಪವರ್ ಬಂದು 84.3, ಕ್ಲೋಸ್ ಟು 85 horse power ಇದೆ. 800cc engine ಇದು, ಪ್ಯಾರಲ್ ಟ್ವಿನ್ನು, ಆದರೆ ವಿ ಟ್ವಿನ್ ಕ್ಯಾರೆಕ್ಟರ್ ಕೊಟ್ಟವ್ರೆ. ಆದರೆ ಗಾಡಿ ಮಾತ್ರ ಫ್ಲಿಕ್ಕಬಿಲಿಟಿ ವೈಸು ಸಖತ್ ಫನ್ ಇದೆ. ಅಂದರೆ ಇನ್ಸ್ಟೆಂಟ್ ಪವರ್ ಡೆಲಿವರಿ ನೋಡ್ರಿ, ಈಗ ಥರ್ಡ್ ಗೇರಲ್ಲಿ ಹೆಂಗೆ ಎತ್ಕೊಳುತ್ತೆ ಇನ್ಸ್ಟೆಂಟು. ಲೋ ಎಂಡ್ ಟಾರ್ಕ್ ಅಂತೂ ಇದ್ರಲ್ಲಿ ಹೆಂಗ್ ತುಂಬವ್ರೆ ಅಂದ್ರೆ ಲೋ ಎಂಡ್ ಟಾರ್ಕ್ ಅಸಿಸ್ಟು ಎಲ್ಲ ಇದೆ ನೋಡ್ರಿ. ಇಲ್ಲಿ ತೋರಿಸ್ತೀನಿ ಈಗ. ಇವ್ ನ್ಯೂಟ್ರಲ್ ಇದೆಯಾ ಈ ಗಾಡಿ ನೋಡ್ರಿ, ನ್ಯೂಟ್ರಲ್ ಇದೆ. ಫಸ್ಟ್ ಗೇರ್ ಹಾಕೊಂತೀನಿ. ಆಕ್ಸಲರೇಷನ್ನು ನಾನು ಕೊಡೋದೇ ಇಲ್ಲ ನೋಡ್ರಿ, ಗಾಡಿ ಏನು ಮೂವ್ ಆಗ್ತಿದೆ, ಇದನ್ನೇ ಹೇಳೋದು ಲೋ ಆ್ಯಂಡ್ ಟಾರ್ಕ್ ಅಂತ. ಇದು ಸಿಟಿನಲ್ಲಿ ಸ್ಲೋ ಮೂವಿಂಗ್ ಟ್ರಾಫಿಕ್ನಲ್ಲಿ ಮಸ್ತ್ ಇರುತ್ತೆ. ಇದು ಮತ್ತೆ V-Strom 800D ಎರಡು ಸೇಮ್ ಇಂಜಿನ್ ಶೇರ್ ಮಾಡುತ್ತೆ, ಆದರೆ ಪ್ಲಾಟ್ಫಾರ್ಮ್ ಚೇಂಜ್ ಇದೆ. ಅದು ಅಡ್ವೆಂಚರ್ ಟೂರರು, ಇದು sports tourer. You choose whichever you want ಅಂತ ಸುಜುಕಿ ಎರಡು ಮಾಡಿಬಿಟ್ಬಿಟ್ಟವ್ರೆ. ಗಾಡಿ ಮಾತ್ರ ಗುರು ಆರಾಮ್ ನೆಮ್ಮದಿ ಜೀವನ ಅನ್ಸುತ್ತೆ ಇದು. ಆ ಸ್ಮೂತ್ನೆಸ್ಸು, ವೈಬ್ರೇಷನ್ ಇಲ್ಲ, ಮಸ್ತ್ ಆಗಿದೆ. ಮುಂದೆ ಹೆಡ್ಲೈಟ್ಸ್ ನೋಡಿ ಹೇಗಿದೆ, ಈ ತರ ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿದ್ದಾರೆ. ಇದು ತುಂಬಾ ಜನಕ್ಕೆ ಇಷ್ಟ ಆಯ್ತು, ತುಂಬಾ ಜನಕ್ಕೆ ಇಷ್ಟ ಆಗಿಲ್ಲ. ನನಗೇನು ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಹೆಡ್ಲೈಟ್ ಬಗ್ಗೆ. ಇವಾಗ ಸುಜುಕಿ ಅವ್ರು ಬರ್ತಾರೋ ಲೈನಪ್ ನಲ್ಲಿ 800cc segment, 1000cc segment, naked bikes ಅದರೆಲ್ಲ ಇದೇ ತರ ಹೆಡ್ಲೈಟ್ಸ್ ಕೊಡ್ತಿದ್ದಾರೆ ಸುಜುಕಿ ಅವರು. ಇವ್ರದ್ದು ನನ್ಗೆ ತುಂಬಾ ಇಷ್ಟ ಆಗೋದೇನು ಗೊತ್ತಾ ಗುರು, ಆ ಒಂದು ಶಾಜಿ ಇದೆಯಲ್ಲ ಅದು ಗುರು ಸರಿಯಾಗಿ ಮಾಡ್ತಾರೆ ಇವ್ರದ್ದು ಶಾಜಿ ಎಲ್ಲಾನು. ಒಳ್ಳೆ ಗೇಜ್ ಫೀಲ್ ಬರುತ್ತೆ ಅದು ನೋಡಿದ್ರೇನೆ. ಏನು ಗೇಜ್ ಇದೆ ಅಂದ್ರೆ ನನಗೆ ಅದು ತುಂಬಾ ಇಷ್ಟ. ನನ್ನ ಹತ್ರ ಆಯಾಬುಸ ಇತ್ತು ಫಸ್ಟು, ಓಲ್ಡ್ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ ಅದ್ರದ್ದು ಐಕಾನಿಕ್ ಶಾಜಿ. ಆ ಬ್ಯಾಲೆನ್ಸಿಂಗ್ ಹೆಂಗ್ ಮಾಡಿದಾರೆ ಅಷ್ಟು ತೂಕದ ಗಾಡಿನ, ನೆಕ್ಸ್ಟ್ ಲೆವೆಲ್ ಅದು. ಒಂದೇ ಒಂದು ಪಾರ್ಟು ಆ ಕಡೆ ಈ ಕಡೆ ಅಲ್ಲಾಡಲ್ಲ ಗುರು, ಎಷ್ಟು ಫರ್ಮ್ ಆಗಿ ಕೂತಿದೆ ಅಂದರೆ. ಇಂಜಿನಿಯರಿಂಗು ಡಿಸೈನ್ ಇದೆಯಲ್ಲ ಸಖತ್ತಾಗಿದೆ. ಒಂದೇ ಒಂಚೂರು ರ್ಯಾಟ್ಲಿಂಗ್ ಸೌಂಡ್ ಅದು ಇದು ಏನಿಲ್ಲ. ಇದ್ರದ್ದು ಟೈರ್ ಬಂದು ಡನ್ಲಪ್ ರೋಡ್ ಸ್ಪೋರ್ಟ್ 2 ಅಂತ. ರೇರ್ ಬಂದು 180 ಸೆಕ್ಷನ್ 55 17 ಇಂಚು, ಫ್ರಂಟ್ ಬಂದು 120 70 17 inch. Proper middle weight super bike tyres ಹಾಕಿದ್ದಾರೆ. ಇದು ಪರ್ಫಾರ್ಮೆನ್ಸ್ ಟೈರ್ ಆ್ಯಕ್ಚುಲಿ ಚೆನ್ನಾಗಿದೆ, ಒಳ್ಳೆ ಫೀಡ್ಬ್ಯಾಕ್ ಕೇಳಿದ್ದೀನಿ ಆ ಟೈರ್ ಬಗ್ಗೆ. ಮತ್ತೆ ಬ್ರೇಕ್ ನಿಸ್ಸಿನ್ ಕ್ಯಾಲಿಪರ್ಸ್ ಹಾಕಿದ್ದಾರೆ. ಬ್ರೆಂಬೋ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ನಿಸ್ಸಿನ್ನು it's fine. ನೋಡಿ ಗಾಡಿ ಒಂದು ವಾಕ್ ಅರೌಂಡ್ ಕೊಡ್ತೀನಿ ಹೇಗಿದೆ ಅಂತ ನೋಡ್ರಿ. ಚೆನ್ನಾಗಿದೆ ಅಲ್ಲ ಲುಕ್ಕು, ನನಗಿಷ್ಟ ಆಯಿತು ಲುಕ್ಕು. ತುಂಬ ಸಿಂಪ್ಲಿಸ್ಟಿಕ್ ಆಗಿ ಮಾಡಿದ್ದಾರೆ ಡಿಸೈನು. ಈ ಸ್ಯಾರಿ ಗಾರ್ಡನ್ ಕೊಟ್ಟೆ ಕೊಡ್ತಾರೆ ಇಂಡಿಯಾಲ್ಲಿ, ಏನು ಮಾಡೋಕ್ಕಾಗಲ್ಲ, ಅದು ಲಾ ಇದೆ. ಮತ್ತು ಅದು ಎಕ್ಸಾಸ್ಟು ಅಷ್ಟೇ ಎಷ್ಟು ಕಾಂಪ್ಯಾಕ್ಟಾಗಿ ಚಿಕ್ಕದಾಗಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇದ್ರದ್ದು ಚಿಕ್ಕ ತಮ್ಮಂದಿರಿದ್ದಾರೆ, Suzuki Gixxer SF 250, Suzuki Gixxer SF 155 cc, ಅದೂ ಇದೇ ಥರ ಇದೆ ಡಿಸೈನು. ಆದರೆ ಅದು 150 cc, 250 cc, ಇದು 800 cc. ಇವಾಗ ಬನ್ರಿ, ಇದನ್ನ ಎತ್ಕೊಂಡು ರೈಡ್ ಮಾಡ್ತಾ ಹಾಗೆ ಹೈವೇ ಕನೆಕ್ಟ್ ಆಗಿ ಗಾಡಿ ಹೇಗೆ ಹೋಗುತ್ತೆ ಅಂತ ಚೆಕ್ ಮಾಡೋಣ. ಅದ್ರ ಜೊತೆಗೆ ನೋಡಿ ಇಲ್ಲಿ ರಾನ್ 95+ ಫ್ಯೂಯಲ್ ಹಾಕಬೇಕು ಅಂದರೆ 95 ಆಕ್ಟೈನ್ ಮೇಲಿರೋ ಫ್ಯೂಯಲ್ನ ನಾವು ಇದಕ್ಕೆ ಹಾಕಬೇಕಾಗತ್ತೆ. ಒಂದ್ಸರಿ ಡ್ಯಾಶ್ ಬೋರ್ಡ್ ತೋರಿಸ್ತೀನಿ ನೋಡ್ರಿ. ಸುಜುಕಿ ಲೋಗೋ ಏನು ಸಖತ್ತಾಗಿ ಬಂತು, ಕಲರ್ ಡ್ಯಾಶ್ ಬೋರ್ಡು ಎಷ್ಟು ಸಿಂಪ್ಲಿಸ್ಟಿಕ್ ಆಗಿದೆ ಅಂದರೆ ಅಲ್ಲಿ RPM reading ಇದೆ, ಎಷ್ಟು ಕಿಲೋಮೀಟ್ರ್ ಓಡುತ್ತೆ, ಬ್ಯಾಟ್ರಿದು ಹೆಲ್ತ್ ಏನಿದೆ, ಇಂಜಿನ್ ಟೆಂಪ್ರೇಚರ್ ಏನಿದೆ, gear shifting, speed, traction control, riding mode. ಆ ರೈಡಿಂಗ್ ಮೋಡ್ ಎಷ್ಟು ಸಿಂಪಲ್ ಇದೆ ಅಂದರೆ ಇಲ್ಲಿ ನೋಡಿ, ಇದು ಮೋಡ್ ಅಂತ ಇದೆಯಾ, ಆ ಮೋಡ್ ನೋಡಿದ್ರೆ ಟ್ರ್ಯಾಕ್ಷನ್ ಕಂಟ್ರೋಲಿಗೆ ಬಂತಾ 2 3 3 ಲೆವೆಲ್ ಇದೆ. ಒಂದು ಗಿಡಣ ಆಫ್ ಮಾಡ್ಬೋಣ, ಇಲ್ಲಾಂದರೆ ಆಫ್ ಬೇಡ, ಒಂದು ಇಲ್ಲಾಂದರೆ 2 ಗಿಡೋದು ಸೇಫ್ ಇಂಡಿಯನ್ ರೋಡ್ಸ್ನಲ್ಲಿ. ಟ್ರಾಕ್ಷನ್ ಕಂಟ್ರೋಲು ಸೂಪರ್ ಬೈಕ್ನಲ್ಲಿ ಯಾವತ್ತೂ ಆಫ್ ಮಾಡಬಾರ್ದು. ಯಾವಾಗ ಎಲ್ಲಿ ಸ್ವಲ್ಪ ಮಣ್ಣು ಕಲ್ಲು ಮರಳಿರುತ್ತೆ ಅಲ್ಲಿ ಸಡನ್ನಾಗಿ ಪವರ್ ಡೆಲಿವರಿ ಆದಾಗ ಸ್ಲಿಪ್ ಆಗಿ ಬೀಳೋ ಚಾನ್ಸಸ್ಸು, ಟೈರ್ ಗ್ರಿಪ್ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಬೆಟರ್ ಯಾವಾಗಲೂ ಟ್ರಾಕ್ಷನ್ ಕಂಟ್ರೋಲ್ನ ಅಟ್ಲೀಸ್ಟ್ ಒಂದು ಮಿಡ್ ರೇಂಜಲ್ಲಿ ಇಟ್ಕೊಂಡಿದ್ರೆ ಒಳ್ಳೇದು. ಆಫ್ ಎಲ್ಲ ಮಾಡೋಕೆ ಹೋಗ್ಬಾರ್ದು ಸೂಪರ್ ಬೈಕ್ನಲ್ಲಿ. ರೈಡಿಂಗ್ ಮೋಡ್ ಎ B, C. ನಾನು ಹೇಗೆ ಇಡ್ತೀನಿ, ಎ ಬಂದು ಫುಲ್ ಪವರ್ ಇರುತ್ತೆ, ಫುಲ್ ಟಾರ್ಕು. ಬಿ ಬಂದು ಸ್ವಲ್ಪ ಮಾಡ್ರೇಟ್ ಪವರು, ಟಾರ್ಕ್ ಕಮ್ಮಿ ಆಗುತ್ತೆ. ಸಿ ಬಂದು ಒಂಥರ ರೈನ್ ಮೋಡ್ ಥರ ಅಂದ್ಕೊಳ್ರಿ, ತುಂಬ ಕಮ್ಮಿ ಪವರು. ಇವಾಗ ಅದಕ್ಕೆ ಏನಲ್ಲಿ ಇಟ್ಟಿದ್ದೀನಿ, ಚೆನ್ನಾಗಿದೆ. ಡ್ಯಾಶ್ ಬೋರ್ಡು ಸಿಂಪ್ಲಿಸ್ಟಿಕ್ ಆಗಿದೆ, ಒಂದೇ ಬಟನ್ನು, ಅದರಲ್ಲೆಲ್ಲ ಫುಲ್ ಕಂಟ್ರೋಲು, ಕಾಂಪ್ಲಿಕೇಟೆಡೇ ಇಲ್ಲ. 14 ಲೀಟರ್ಸ್ ಫ್ಯೂಯಲ್ ಟ್ಯಾಂಕು. ಟೂರಿಂಗ್ ಬೈಕಿಗೆ ಒಂದು 17 ಲೀಟರ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ಸುತ್ತೆ ನನಗೆ. ಇದು ಇಲ್ಲಿ ನೋಡಿದ್ರೆ ಆ್ಯಪಲ್ಲಿ 205 ಕಿಲೋಸ್ ಇದೆ. 205 ಕಿಲೋಸ್ ಬಂದು ಡ್ರೈ ವೇಟ್ ಇರುತ್ತೆ. ಫ್ಯೂಯಲ್ ಅದು ಇದೆಲ್ಲ ಹಾಕಿದ್ರೆ ಪ್ರಾಬ್ಲಿ 230 ಕಿಲೋ ಹತ್ರ ಬರ್ಬೋದೇನೋ ಗೊತ್ತಿಲ್ಲ. ಶಿವನಂದ್ರು ಏನಕ್ಕೆ 232 ಅಂದ್ರೆ ಅದು ಪ್ರಾಬ್ಲಿ ಅವ್ರು 800D V ಸ್ಟ್ರಾಮ್ದು ಹೇಳ್ಬಿಟ್ಟಾರ ವೆಯ್ಟು. ನನಗೆ ಅಷ್ಟು ಫೀಲೇ ಆಗ್ತಾ ಇಲ್ಲ. ಇದು ಪ್ರಾಪರ್ 200 ಕಿಲೋಸೇ ಇರೋದು ಇದು ಗಾಡಿ. ಕ್ಲಚ್ ಬಿಟ್ಟರೆ ಹೆಂಗೆ ಹೋಗುದು ಗುರು ಗಾಡಿ. ಹಾಂ, ಒಂದು ಕಡೆ ಗಾಡಿ ಸ್ಟಾಲ್ ಆಗಲ್ಲ. ಇದೇ ಬ್ಯೂಟಿ ಸುಜುಕಿ ಅವ್ರದ್ದು ಬ್ಯೂಟಿನೇ ಇದು. ನನ್ನ ಬೂಸಾನೂ ಹಾಗೆ, ಅದು ಇನ್ಲೈನ್ 4, ಅದು ಎಷ್ಟು ಲೋ ಸ್ಪೀಡ್ನಲ್ಲಿ ಹೈ ಗೇರ್ಸಲ್ಲಿ ಓಡಿಸ್ತಿದ್ದೆ. ಇದನ್ನು ಚೆಕ್ ಮಾಡೋಣ ಬನ್ನಿರಿ. ಥರ್ಡ್ ಗೇರಲ್ಲಿದ್ದೀನಿ ನೋಡಿ, ಆರಾಮ್ಗೆ ಹೋಗ್ತೈತೆ. ಫೋರ್ತ್ ಗೇರು 25 ಸ್ಪೀಡಲ್ಲಿ ಆರಾಮಾಗಿ ಹೋಗ್ತೈತೆ, ಎಲ್ಲೂ ಜರ್ಕ್ ಹೊಡಿತಲ್ಲ. ಇವಾಗ ಆಕ್ಸಿಲರೇಷನ್ ಮಾಡೋಣ. ಏನು ಗುರು, ಎಂಥ ಇಂಜಿನ್ ಗುರು, ಏನು ಗುರು ಸುಜುಕಿ ಸೂಪರ್ ಮಾ. ಆದರೆ ಒಂದಂತೂ ಇದೆ, ಹೀಟ್ ಇದೆ ಇದರಲ್ಲಿ. ಟ್ರಾಫಿಕಲ್ಲಿ ಬರಬೇಕಾದ್ರೆ ಪ್ರಾಬ್ಲಿ ನಾನು ಎ ಮೋಡಲ್ ಇದ್ನಲ್ಲ, ಫುಲ್ ಪವರಲ್ಲಿ ನಾನು ಟ್ರಾಫಿಕಲ್ಲಿ ಓಡಿಸ್ಕೊಂಡು ಬಂದಿದ್ದು. ಸಿ ಮೋಡಲ್ಲಿ ಟ್ರಾಫಿಕಲ್ಲಿ ಇಟ್ಕೊಂಡ್ರೆ ಯಾವಾಗ ಒಂದು ಸ್ವಲ್ಪ ಹೀಟ್ ಕಮ್ಮಿ ಆಗ್ಬೋದೇನೋ. ಆದರೆ ಕಾಲ ಹತ್ರ ತುಂಬ ಹೀಟ್ ಹೊಡಿತಾ ಇತ್ತು ಗುರು ನೈಟು, ಈ ಸೈಡ್ ಜಾಸ್ತಿ ಹೊಡಿತಿತ್ತು. ಡುಕಾಟಿ ಪ್ಯಾನಿಗಾಲೆ V4S ಓಡಿಸಿರೋನ್ಗೆ ಈ ಹೀಟ್ ಏನೇನೂ ಇಲ್ಲ. ಆದರೆ ನಾರ್ಮಲ್ ಆಗಿ ಹೀಟಿಗೆ ಯೂಸ್ ಟು ಆಗದೆ ಇರೋರಿಗೆ ಒಂದು ಸ್ವಲ್ಪ ಏನಪ್ಪ ಬಿಸಿ ಹೊಡಿತೈತೆ ಅನ್ನೋ ಥರ ಫೀಲ್ ಬರುತ್ತೆ. ಆ್ಯಕ್ಚುಲಿ ನನಗೆ ಆ ಥರ ಹೀಟ್ ಇದ್ರೇ ಒಂಥರ ಮಜಾ. ಮಜಾ ಏನಕ್ಕೆ ಗೊತ್ತಾ, ನಾರ್ಮಲ್ ಆಗಿ ಒಂದು ಇಯರ್ನಲ್ಲಿ ಒಂದು 3-3.5 ತಿಂಗಳು ಮಾತ್ರ ಬೇಸಿಗೆಗಾಲ ಇರುತ್ತೆ. ಅದು ಬಿಟ್ಟರೆ ನೆಕ್ಸ್ಟು ಮಳೆಗಾಲ ಚಳಿಗಾಲನೇ ಇರೋದಲ್ವಾ. ಅವಾಗ ಇಂಜಿನ್ ಸ್ವಲ್ಪ ಬಿಸಿ ಆದಷ್ಟು ಚಳಿ ಆದಾಗಲೆಲ್ಲ ಒಂದು ಸ್ವಲ್ಪ ಅಲ್ಲಿಂದ ಒಂದು ಸ್ವಲ್ಪ ಹೀಟ್ ವೇವ್ಸು ಕಾಲಿಗೆ ಬೆಚ್ಚ ಹೊಡಿತಾ ಇರುತ್ತಲ್ಲ, ಅದೇ ನಮ್ಗೆ ಸ್ವಲ್ಪ ಅಡ್ವಾಂಟೇಜು. ಅದು ನನ್ನ ಥಾಟ್ ಪ್ರೋಸೆಸ್ ಅಷ್ಟೇ. ಆದರೆ ಬಿಸಿ ಆಗದೆ ಇರೋರಿಗೆ ಸ್ವಲ್ಪ ಚುರುಕು ಮುಟ್ಸುತ್ತಿದ್ದು, ಅದು ಹೆಕ್ಟಿಕ್ ಟ್ರಾಫಿಕಲ್ಲಿ ಮಾತ್ರ. ಇವಾಗ ಹಿಂಗೆ ಹೋಗ್ತಿದ್ದೀನಲ್ಲ, ಏನು ಬಿಸಿ ಗಿಸಿ ಏನಿಲ್ಲ ನೋಡ್ರಿ, ಆರಾಮಾಗಿ ಟಚ್ ಮಾಡ್ತಾ ಇದ್ದೀನಿ. ನನಗೆ ಇದರಲ್ಲಿ ಇನ್ನೊಂದು ಇಷ್ಟ ಆಗಿದೆ ಏನು ಗೊತ್ತಾ ಗುರು, ಈ ಮಿರರ್ಸು ಸಾಕತ್ತಾಗಿಟ್ಟವ್ರೆ. ಮಿರರ್ ಪೊಸಿಷನಿಂಗು ಹಿಂಗೆ ಹಿಂಗೆ ನೋಡೋಂಗೆ ಎಲ್ಲ, ಸುಮ್ಮನೆ ಹಿಂಗೆ ಗ್ಲ್ಯಾನ್ಸ್ ಮಾಡಿದ್ರೆ ಆಯಿತು, ಐ ಬಾಸ್ನ ಆ ಕಡೆ ಈ ಕಡೆ ಮೂವ್ ಮಾಡಿದ್ರೆ ಎಲ್ಲ ಕಾಣಿಸ್ಬಿಡುತ್ತೆ, ಫುಲ್ ವಿಸಿಬಿಲಿಟಿ ಆ ಕಡೆ ಈ ಕಡೆ. ಅದ್ರ ಜೊತೆಗೆ ಇದು ಈ ಕಡೆ ಆಚೆ ಬಂದಿದೆಯಲ್ಲ, ನಾನು ಅನ್ಕೊಂಡೆ ಟ್ರಾಫಿಕಲ್ಲಿ ಫಿಲ್ಟರ್ ಥ್ರೂ ಮಾಡೋದಕ್ಕೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅನ್ಕೊಂಡ್ರೆ ಎಲ್ಲೂ ಟಚ್ ಆಗ್ತಾ ಇಲ್ಲ, ಆರಾಮ್ಗೆ ಹೋಗ್ತೈತೆ. ನಂಗೆ ಸಖತ್ ಇಷ್ಟ ಆಯಿತು ಮಿರರು. ಆಮೇಲೆ ಇದು ಫೋಲ್ಡಬಲ್ ಮಿರರ್ಸು, ಪಾರ್ಕಿಂಗಲ್ಲಿ ಇನ್ನೂ ಆರಾಮು ನೋಡಿ, ಹಿಂಗೆ ಫೋಲ್ಡ್ ಆಗೋಗುತ್ತೆ. ಮತ್ತು ಇದು ಸಸ್ಪೆನ್ಷನ್ ಬಂದು ಇದು ಅಡ್ಜಸ್ಟಬಲ್ ಸಸ್ಪೆನ್ಷನ್ ಏನಿಲ್ಲ ಫ್ರಂಟು, ಇದು ನಾರ್ಮಲ್ ಸಸ್ಪೆನ್ಷನ್ನು. ಇದರಲ್ಲಿ ರೋಡ್ ಯೂಸ್ಗೆ ಮತ್ತು ಸ್ವಲ್ಪ ಸ್ಪೀಡ್ ಹೊಡಿಬೇಕಾದ್ರೂ ಯಾವ ಥರ ಬೇಕು, ಎಷ್ಟು ಡ್ಯಾಂಪಿಂಗ್ ಇರಬೇಕು ಅದು ಕೊಟ್ಟಿದ್ದಾರೆ ಫ್ರಂಟ್ ಸಸ್ಪೆನ್ಷನಲ್ಲಿ. ಮತ್ತು ರೇರ್ ಸಸ್ಪೆನ್ಷನ್ನು ಪ್ರೀಲೋಡ್ನ ಅಡ್ಜಸ್ಟ್ ಮಾಡ್ಬೋದು. ಈ ಥರ ಡಬ್ಬಾ ರೋಡಲ್ಲಿ ಸ್ವಲ್ಪ ಸಸ್ಪೆನ್ಷನ್ ರೇರ್ ಸ್ಟಿಫ್ ಇದೆ. ಸ್ಪೋರ್ಟ್ಸ್ ಟೂರರಲ್ಲಿ ಸಸ್ಪೆನ್ಷನ್ ತುಂಬ ಸಾಫ್ಟ್ ಕೊಡೋಕೆ ಹೋಗಲ್ಲ, ಏನಕ್ಕಂದ್ರೆ ಇದು ಸ್ಪೋರ್ಟ್ಸ್ ಬೈಕ್ದು ಒಂದು DNA ಇರುತ್ತೆ, ಅದನ್ನ ಮಿಮಿಕ್ ಮಾಡುತ್ತೆ ಸ್ಪೋರ್ಟ್ಸ್ ಬೈಕ್ ಥರ. ಟಾರ್ಕ್ ಹೆಂಗೆ ನೋಡಿ, ಹಿಂಗೆ ಅಂದ ತಕ್ಷಣ ಎತ್ಕೊಂಡ್ಬಿಡುತ್ತೆ, ಹಂಗೆ ಡೆಲಿವರಿ ಪವರು.
ಕ್ವಿಕ್ ಶಿಫ್ಟರು ಸಖತ್ ಬಟರ್ ಸ್ಮೂತ್ ಇದೆ ಗುರು. ಈ ಸುಜುಕಿ ಅಂದರೆ ಸ್ಮೂತು, ಕವಾಸಾಕಿನೂ ಅಷ್ಟೇ. ಇನ್ಲೈನ್ 4 ಕಂಪ್ನಿಗಳು ಅವಲ್ಲ ಜಪಾನಲ್ಲಿ, ಸ್ಮೂತ್ ಅಂದರೆ ಸ್ಮೂತು. ಆ ಕ್ವಾಲಿಟಿ ನನಗೆ ತುಂಬ ಇಷ್ಟ ಇನ್ಲೈನ್ 4ನಲ್ಲಿ. ನೋಡಿ, ಈ ಥರ ಕ್ಯೂನಲ್ಲಿ ನಿಂತ್ಕೊಂತೀವಲ್ಲ, ಅವಾಗ ತಲೆನೋವೆಲ್ಲ ಆಕ್ಸಲರೇಷನ್ ಟಚ್ ಮಾಡೋದೇ ಬೇಕಿಲ್ಲ. ನೋಡಿ, ಕ್ಲಚ್ ಬಿಡ್ರಿ ಅಷ್ಟೇ, ಗಾಡಿ ಆಫ್ ಆಗಲ್ಲ, ಸ್ಟಾಲ್ ಆಗಲ್ಲ, ಹಂಗೆ ಮೂವ್ ಆಗುತ್ತೆ. ಹೆಂಗೆ ಅಡ್ವಾಂಟೇಜು ಮಸ್ತ್ ಇದೆ ಅಲ್ಲ ಇವ್ರದ್ದು. ಆಲ್ಮೋಸ್ಟ್ ಸುಜುಕಿ ಬೈಕ್ನಲ್ಲೆಲ್ಲ ಇದಿದೆ ಗುರು ಈ ಥರ. ಎಸ್ಪೆಷಲಿ ಸ್ಪೋರ್ಟ್ಸ್ ಟೂರರು, ಅಡ್ವೆಂಚರ್ ಟೂರರು, ಆ ಬೈಕ್ಗಳೆಲ್ಲ ಇದಿದೆ. ಏನಕ್ಕಂದ್ರೆ ನಾನು ಹಳೆ ವಿ ಸ್ಟ್ರಾಮ್ 650 ಇದೆಯಲ್ಲ, ಅದನ್ನು ಓಡಿಸಿದ್ದೀನಿ. ಅದು ಅಷ್ಟೇ ಲೋ ಆ್ಯಂಡ್ ಟಾರ್ಕ್ ಮಸ್ತ್ ಇದೆ ಮಾತ್ರ. ವಿ ಸ್ಟ್ರಾಮ್ 800Dನೂ ಇಷ್ಟರಲ್ಲೇ ಓಡಿಸೋಣ, ಅದ್ರ ಮೇಲೂ ವೀಡಿಯೋ ಮಾಡ್ತೀನಿ. ಅದ್ರ ಮೇಲೆ ನನ್ನ ಕಣ್ಣಿದೆ. ಫಸ್ಟು ಅದನ್ನು ತೊಗೊಂಡೋಗಿ ಓಡಿಸ್ಬೇಕು, ಹೇಗಿದೆ ಅಂದ್ಬಿಟ್ಟು ಚೆಕ್ ಮಾಡಬೇಕು. Let see how it goes. ಓ ಏನು ಗುರು, ಕಡಕ್ಕ ಕೂತೈತೆ ಗಾಡಿ ಕರ್ವ್ನಲ್ಲಿ, ಒಂದು ಚೂರು ಅಲ್ಲಾಡೋದೇ ಆಗಲಿ ಏನಿಲ್ಲ. ಫೀಡ್ಬ್ಯಾಕ್ ಚೆನ್ನಾಗಿದೆ ಫ್ರಂಟ್ ಹ್ಯಾಂಡಲ್ ಬಾರಿಂದ. ಒಂದು ಯೂನಿಟ್ ಥರ ಇದೆ, ಎಲ್ಲೋ ಒಂದು ಕಡೆ ಲೈಟ್ ಆಗ್ತಿದೆ ಹ್ಯಾಂಡಲ್ ಬಾರ್ ಅಂತ ಅನಿಸ್ತಾ ಇಲ್ಲ. ಸಸ್ಪೆನ್ಷನ್ ಸೆಟಪ್ ನಂಗೆ ಸಖತ್ ಇಷ್ಟ ಆಗ್ತಿದೆ. ಸ್ಟಾಕ್ ಸೆಟಪ್ ತುಂಬ ಚೆನ್ನಾಗಿದೆ ನನ್ನ ಬಾಡಿ ವೆಯ್ಟ್ಗೆ. ಯೂಶಲಿ ಕಂಪ್ನಿಯವರೆಲ್ಲ ಒಂದು 70 to 80 kilo body ವೆಯ್ಟ್ಗೆ ಸ್ಟಾಕ್ ಸಸ್ಪೆನ್ಷನ್ನ ಸೆಟಪ್ ಮಾಡಿ ಕೊಟ್ಟಿರ್ತಾರೆ. ಟಕಿನ್ ಆದರೆ ವಿಂಡ್ ಬ್ಲಾಸ್ಟು ಅಷ್ಟಿಲ್ಲ, ಬ್ರೇಕ್ಸು ಓಕೆ ಓಕೆ. ಆದರೆ ಇನ್ನೂ ಬೈಟ್ ಇದ್ದರೆ ಇನ್ನೂ ಮಜಾ ಇರುತ್ತೆ. ಆ ಬೈಟ್ ಸಿಗೋದು ನಮಗೆ ಬ್ರೆಂಬೋಲೆ. ನಿಸ್ಸಿನ್ ಕ್ಯಾಲಿಪರ್ಸು ಕೈಂಡ್ ಆಫ್ ಓಕೆ. ಇದು ಇದೆ ಗುರು, ವಿಂಡ್ ಬ್ಲಾಸ್ಟ್ ಇದೆ. ಆದರೆ ಕಂಪ್ಯಾರಿಟಿವ್ಲಿ ನೇಕೆಡ್ ಬೈಕ್ನಲ್ಲಿ ಕೂತ್ಕೊಂಡು ಓಡಿಸಿದ್ರೆ ಅದ್ರದ್ದು ವಿಂಡ್ ಬ್ಲಾಸ್ಟ್ ತುಂಬ ಜಾಸ್ತಿ ಇದೆ ನೇಕೆಡ್ ಬೈಕ್ದು. ಈ ಒಂದು ಚಿಕ್ಕ ವಿಂಡ್ಶೀಲ್ಡ್ ಒಂದು ಲೆವೆಲಿಗೆ ಕಂಟ್ರೋಲ್ ಮಾಡ್ತೈತೆ ವಿಂಡ್ ಬ್ಲಾಸ್ಟು. ನೇಕೆಡ್ ಬೈಕಲ್ಲಿ ಇನ್ನೂ ಭಯಂಕರ ಹೊಡೆಯುತ್ತೆ. 6 ಗೇರು ಹಂಗೆ ಎತ್ಕೊಳೋದು 6 ಗೇರ್ನಲ್ಲೂ ಲೋ ಸ್ಪೀಡಿಂದ. Super. Quick shifter nice, engine braking nice, comfortable ಆಗಿದೆ ಮಾತ್ರ ಹೈವೇ ಕ್ರೂಸ್ ಮಾಡೋದಕ್ಕಂತೂ. ಸೀಟು ಚೆನ್ನಾಗಿ ಕೊಟ್ಟಿದ್ದಾರೆ, ವೈಡ್ ಆಗಿದೆ ಸೀಟು. ಗ್ಲೌಸ್ ಮರ್ತ್ಬಿಟ್ಟು ಬಂದ್ಬಿಟ್ಟೆ ಮನೇಲಿ, ಶರ್ಟ್ ಪಾರ್ಕಿಂಗಲ್ಲಿ ಇಟ್ಟೆ ಹಂಗೆ ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಮಿಡ್ ರೇಂಜ್ ತುಂಬ ಚೆನ್ನಾಗಿದೆ ಗುರು ಇದು ಗಾಡಿದು. ಮಿಡ್ ರೇಂಜ್ ಅಂತೂ ಹೆವಿ ನುಗ್ತೈತೆ. ಈ ಇಂಜಿನ್ನ ಅವರು ವಿ ಸ್ಟ್ರಾಮ್ 800D ಕೊಟ್ಟಿದ್ದಾರೆ ಅಂದರೆ ಒಳ್ಳೆ ಪವರ್ಫುಲ್ ಇಂಜಿನೇ ಕೊಟ್ಟಿದ್ದಾರೆ. ಆದರೆ ನನಗೆಲ್ಲ ಒಂದು ಕಡೆ ಇದು ಸ್ಪೋರ್ಟ್ಸ್ ಟೂರರ್ ಅಲ್ವಾ, ಇನ್ನೊಂದು 20 ಹಾರ್ಸ್ ಪವರ್ ಏನೋ ಜಾಸ್ತಿ ಕೊಡೋ 100 ಹಾರ್ಸ್ ಪವರ್ ಮಾಡಿಬಿಟ್ಟಿರಿದ್ರೆ ಇನ್ನೂ ಸಾಲಿಡ್ ಆಗಿರ್ತಾ ಇತ್ತು ನನ್ನ ಪ್ರಕಾರ. ವೈಬ್ರೇಷನ್ನು ಬಸ್ಸು ಏನಿಲ್ಲ, ಸ್ಮೂತು. ನೋಡಿ, ಕ್ರೂಸ್ ಮಾಡ್ಕೊಂಡು ಹೋಗ್ತಿರ್ತೀವಲ್ಲ ಹೈವೇನಲ್ಲಿ ಡೇ ಲಾಂಗು, ನಮಗೆ ಇಂಪಾರ್ಟೆಂಟಾಗಿ ಏನು ಬೇಕಿರೋದು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತೀನಿ. ಈ ಓವರ್ಟೇಕ್ ಮಾಡಬೇಕಾದ್ರೆ ನಮಗೆ ಜಾಸ್ತಿ ಡೌನ್ ಶಿಫ್ಟ್ ಮಾಡ್ಕೊಂಡು ಓವರ್ಟೇಕ್ ಮಾಡಬಾರ್ದು. ಯಾವ ಗೇರಲ್ಲಿ ಇರ್ತೀವಿ ಆ ಗೇರ್ನಲ್ಲಿ ಸುಮ್ಮನೆ ಥ್ರಾಟಲ್ ಓಪನ್ ಮಾಡಿದ್ರೆ ಹಾಗೇನೆ ನುಗ್ಗಬೇಕು ಗಾಡಿ. Down shift up shift down shift up shift ಹೊಡ್ಕೊಂಡು ಓವರ್ಟೇಕ್ ಮಾಡ್ತಾಯಿದ್ರೆ ತಲೆ ಕೆಟ್ಟೋಗುತ್ತೆ.
ಚೆನ್ನಾಗಿದೆ, ಟಕಿನ್ ಹಾಕೊಂಡು ಓಡಿಸೋದಕ್ಕೆ ತುಂಬ ಚೆನ್ನಾಗಿದೆ. ಟ್ಯಾಂಕ್ ಶೇಪ್ ಇದೆಯಲ್ಲ, ಆ ಸ್ಪೋರ್ಟ್ಸ್ ಬೈಕ್ದು ಸ್ವಲ್ಪ ಫೀಲ್ ಇದೆ. ಆರಾಮಾಗಿ ಟ್ಯಾಂಕ್ ಮೇಲ್ಗಡೆ ಮಲ್ಕೊಂಡು ಟಕಿನಾಗಿ ಓಡಿಸ್ಬೋದು, ಚೆನ್ನಾಗಿದೆ, ಫೀಲ್ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಬಂಪಿ ರೋಡ್ ಇದು. ಆ ಬಂಪಿ ರೋಡ್ನಲ್ಲಿ ಸ್ಟಾಕ್ ಸಸ್ಪೆನ್ಷನ್ ಸೆಟಪ್ಪು ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಎಗರ್ತಾ ಇಲ್ಲ. ಆ ವೆಬ್ಸೈಟಲ್ಲೂ ಓದಿದೆ, ಸಸ್ಪೆನ್ಷನ್ ಹೇಗೆ ಮಾಡಿದ್ರೆ ಸ್ವಲ್ಪ ಬಂಪಿ ರೋಡು ಕ್ರೂಸ್ ಮಾಡೋದಕ್ಕೂ ಆರಾಮಿರಬೇಕು, ಹೈ ಸ್ಪೀಡ್ ಸ್ಟೆಬಿಲಿಟಿನೂ ಚೆನ್ನಾಗಿರಬೇಕು ಅಂತ ಎಲ್ಲ ಬರ್ದಿದ್ದಾರೆ. ಅದ್ರ ಪ್ರಕಾರನೇ ಬಿಹೇವ್ ಮಾಡ್ತಿದೆ ಗಾಡಿ. ಡನ್ಲಪ್ ಟೈರು ಚೆನ್ನಾಗಿದೆ ಗುರು, ಈ ಗಾಡಿಗೆ ಕರೆಕ್ಟಾಗಿದೆ. ತುಂಬ ಡೈವು ಇಲ್ಲ ಸಸ್ಪೆನ್ಷನ್ನು, ಎಷ್ಟು ಡೈವ್ ಬೇಕೋ ಅಷ್ಟಿದೆ. ಆ ವ್ಯೂ ನೋಡ್ರಿ ಏನು ಮಸ್ತಾಗಿದೆ ಅಲ್ಲ, ಸನ್ಸೆಟ್ ಆಗೋ ಟೈಮು. ಆದರೆ ಒಂದು ಮಿಸ್ಸಿಂಗ್ ಏನು ಗೊತ್ತಾ ನನಗೆ ಅನಿಸ್ತಾ ಇರೋದು, ಕ್ರೂಸ್ ಕಂಟ್ರೋಲ್ ಇಲ್ಲ. ಕ್ರೂಸ್ ಕಂಟ್ರೋಲ್ ಕೊಟ್ಬಿಟ್ಟಿದ್ರೆ ಇವರು ಇನ್ನೂ ಬಾಂಬ್ ಆಗಿರ್ತಾ ಇತ್ತು. ಅದು ಆಫ್ಟರ್ ಮಾರ್ಕೆಟ್ ಏನಾದ್ರು ಸಿಕ್ಕಿದ್ರೆ ಹಾಕ್ಸ್ಕೋಬೋದು. 2-3 ವೀಡಿಯೋಸ್ ನೋಡ್ತಿದ್ದೆ, ಅದ್ರಲ್ಲಿ ಆಫ್ಟರ್ ಮಾರ್ಕೆಟ್ ಕ್ರೂಸ್ ಕಂಟ್ರೋಲ್ ಹಾಕ್ಸ್ಕೊಂಡಿದ್ದಾರೆ. ಅಂದರೆ ಲಾಂಗ್ ಡಿಸ್ಟೆನ್ಸ್ ಟೂರಿಂಗಿಗೆ ಕ್ರೂಸ್ ಕಂಟ್ರೋಲು ಸಖತ್ತಾಗಿರುತ್ತೆ. ಇಂಜಿನ್ನು ಆನ್ ಆಗಿದೆಯಾ ಅಂತಲೇ ಗೊತ್ತಾಗಲ್ಲ, ಅಷ್ಟು ಬಟರ್ ಸ್ಮೂತು. ಆದರೆ ಎಲೆಕ್ಟ್ರಿಕ್ ಗಾಡಿ ಥರ ಸೋಲ್ಲೆಸ್ ಅಂತ ಹೇಳ್ತಲ್ಲ ನಾನು, ಇಂಜಿನ್ ಅಷ್ಟು ರಿಫೈನ್ಡ್ ಆಗಿದೆ ಅಂತ ಹೇಳ್ತಾರೆ. ಅದು ಟ್ವಿನ್ ಸಿಲಿಂಡರ್ಗೆ. ನೋಡ್ರಿ ಇವಾಗ ಫಿಫ್ತ್ ಗೇರು ಓವರ್ಟೇಕ್ ಮಾಡಿದ್ರೆ ಹಂಗೆ ಎತ್ಕೋಬೇಕು. ಆ ಫೋರ್ತು ತರ್ಡ್ಗೆ ಹಾಕೊಂಡು ಎತ್ಕೊಂಡ್ರೆ ಬೇಜಾರದು, ಬೇಕಾರ್ ಅನ್ಸ್ಬಿಡುತ್ತೆ ನನಗೆ. ಫಿಫ್ತಲ್ಲೇ ನೋಡಿ ಎತ್ಕೊಳ್ಬೇಕು, ಆರಾಮಾಗಿ ಎತ್ಕೊಂತು ಗಾಡಿ. ಮತ್ತು ಕ್ಲಚ್ಚು ಲೈಟ್ ಇದೆ, ತುಂಬ ಹೆವಿ ಇಲ್ಲ, ಈ ಬೆಳ್ ನೋವು ಬರಲ್ಲ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ. ಇನ್ನೊಂದು ಏನಂದರೆ ಈ ಸುಜುಕಿ ಜಪಾನೀಸ್ ಇಂಜಿನ್ ಇದೆಯಲ್ಲ, ನನ್ನ ಮಗಂದು ರಿಲಯಬಲಲ್ಲಿ ನಂಬರ್ 1. ಇಶ್ಯೂಸ್ ಎಲ್ಲ ಬರೋದೇ ಇಲ್ಲ, especially engine point of view ಇಂದ. ಸುಲಭವಾಗೆಲ್ಲಾನು ಸೀಪೇಜು, ಲೀಕೇಜು, ಮಣ್ಣು ಮಸಿ ವರ್ಕ್ ಎಲ್ಲ ಬರೋದೇ ಇಲ್ಲ. ನೀವು ಹಾಕೊಂಡು ಹೋಯ್ತಲೇ ಇರಿ, ಯಾವ ವೆದರ್ ಕಂಡೀಷನ್ಸಲ್ಲೂ ಮೈನಸ್ ಡಿಗ್ರಿನಲ್ಲಿರಲಿ ವೆದರ್ ಕಂಡೀಷನ್ನು, ಒಂದು ಕ್ರ್ಯಾಂಕಿಗೆ ಇಂಜಿನ್ ಆನ್ ಆಗುತ್ತೆ. ಅದರಲ್ಲಂತೂ ಇದು ಒಂದು ಫೀಚರ್ ಎಷ್ಟು ಇಷ್ಟ ಆಯ್ತು ಅಂದರೆ ನನಗೆ, ಇಲ್ಲೇ ಸ್ಟಾಪ್ ಮಾಡ್ಬಿಟ್ಟು ತೋರಿಸ್ತೀನಿ ತಡೀರಿ ಒಂದು ಕಡೆ. ಇವಾಗ ಆಫ್ ಮಾಡ್ದಲ್ಲ, ಟ್ರಾಫಿಕ್ನಲ್ಲಿ ಒಂದೇ ಕ್ರ್ಯಾಂಕು ನೋಡಿ ಅಷ್ಟೇ, ಲ್ಯಾಗೇ ಇಲ್ಲ. ಇವಾಗ ಆಫ್ ಆಯ್ತಾ ಅಷ್ಟೇ, ಟಕ್ ಅಂತ ಆನ್ ಆಗುತ್ತೆ. ಆ್ಯಕ್ಚುಲಿ ನಂದು ಸ್ಪೀಡ್ 400 ಗಾಡಿ ಇದೆಯಲ್ಲ, ಅದು ಲ್ಯಾಗ್ ಹೊಡಿತತ್ತೆ ಟ್ರಾಫಿಕಲ್ಲಿ ಆಫ್ ಮಾಡಿ ಆನ್ ಮಾಡಿದಾಗ ಸಿಗ್ನಲ್ ಹತ್ರ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಆನ್ ಆಗುತ್ತೆ. ಇದು ರಪ್ ಅಂತ ಆನ್ ಆಗುತ್ತೆ ಹಂಗೇನೆ. ಟೂರಿಂಗ್ ಪರ್ಪಸ್ಗೆ ಏನೇನು ರಿಕ್ವೈರ್ಮೆಂಟ್ಸ್ ಇರುತ್ತೆ ಅದನ್ನ ಅರ್ಥ ಮಾಡ್ಕೊಂಡು ಎಷ್ಟು ಕೊಡಬೇಕೋ ಕರೆಕ್ಟಾಗಿ ಅಷ್ಟು ಕೊಟ್ಟಿದ್ದಾರೆ ಈ ಗಾಡಿನಲ್ಲಿ. ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟು ಇದು ಬೆಂಗಳೂರಿನಲ್ಲಿ ಕ್ಲೋಸ್ ಟು 12 ಲಕ್ಷ ಏನೋ ಇದೆ. ಇವಾಗ ಈ ಥರ ಕ್ರೂಸ್ ಮಾಡಬೇಕಾದ್ರೆ ಹೀಟ್ ಏನು ಹೊಡಿತಲ್ಲ ಕಾಲ್ಗೆ. ಟ್ರಾಫಿಕಲ್ಲಿ ಅದು ಬಂಪರ್ ಟು ಬಂಪರ್ ಟ್ರಾಫಿಕಲ್ಲಿ ಸಿಗಾಕೊಂಡಾಗ ಹೀಟ್ ಹೊಡಿತದೆ. ನನಗೆ ತುಂಬ ಇಷ್ಟ ಆಗೋದು ಕಾಂಪ್ಯಾಕ್ಟ್ ಆಗಿರೋ ಗಾಡಿ. ಸ್ಪೋರ್ಟ್ಸ್ ಟೂರ್ ಅಂತ ಬಂದರೆ ಕಾಂಪ್ಯಾಕ್ಟ್ ಆಗಿದ್ದಷ್ಟು ಚೆನ್ನಾಗಿರುತ್ತೆ. ತುಂಬ ವೆಯ್ಟು ಇರಬಾರ್ದು ಗಾಡಿ. ಅಕಸ್ಮಾತ್ ಏನಾರು ಪಾರ್ಕಿಂಗ್ನಲ್ಲಿ ಕೆಳಗಡೆ ಬಿದ್ದೋಯ್ತು ಅಂದರೆ, ಅಲ್ಲಿ ಇಲ್ಲಿ ಏನಾರು ಆದರೆ ಜಾಸ್ತಿ ತಲೆನೋವು, ಎತ್ತೋದು ತುಂಬ ಕಷ್ಟ ಆಗಿಬಿಡುತ್ತೆ. ಈ ಥರ ಇದ್ದರೆ ಗಾಡಿ ಆರಾಮಿರುತ್ತೆ, ನೆಮ್ಮದಿ ಜೀವನ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಗುರುವೇ. ನಿಮ್ಗೇನೋ ಟೆಸ್ಟ್ ರೈಡ್ ಬೇಕು ಅಂದರೆ, ಗಾಡಿ ಬುಕ್ ಮಾಡಬೇಕು ಅಂದರೆ ಶಿವಾನಂದ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. Take care, bye.